ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಲ್ಲಿ ನಾನು ಹಾಗೆ ನಮ್ಮತ್ತೆ ನಮ್ಮ ಮನೆ ದೇವರಾಗಿರುವಂತಹ ಹುಲಿಗೆಮ್ಮನ ಸನ್ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಅರೌಂಡ್ ಫೈವ್ ತರ್ಟಿ ಆಗಿತ್ತು ನಾವು ಹಳಿಯಾಳ ಬಸ್ ಸ್ಟ್ಯಾಂಡಿಗೆ ಬರಬೇಕಾದ್ರೆ. ಐದೂವರೆಗೆ ವಿಜಾಪುರ ಬಸ್ ಒಂದು ಹಳಿಯಾಳದಿಂದ ಹೋಗ್ತಾ ಇತ್ತು. ಆ ಬಸ್ಸಿಗೆ ಹೋಗೋಣ ಅಂತ ಬಂದಿದ್ವಿ. ಮೋಸ್ಟ್ಲಿ ಆ ಬಸ್ ಕ್ಯಾನ್ಸಲ್ ಆಗಿದೆ ಅನಿಸುತ್ತೆ. ಸೊ ನಮಗೆ ಐದು ಮುಕ್ಕಾಲಿಗೆ ಒಂದು ಧರ್ಮಸ್ಥಳ ಬಸ್ಸು ಸಿಕ್ತು, ಅದು ಧಾರವಾಡ ತನಕ ಬರುತ್ತೆ. ಸೊ ನಾವು ಆ ಬಸ್ಸಿಗೆ ಬಂದ್ವಿ. ಹಳಿಯಾಳದಿಂದ ಸರಿಯಾಗಿ ಎರಡು ನೂರು ಕಿಲೋಮೀಟರ್ ಆಗುತ್ತೆ. ಹಳಿಯಾಳ ವಯ ಧಾರವಾಡ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಹುಲ್ಗಿ ಈ ರೂಟಲ್ಲಿ ನಾವು ಇವಾಗ ಹುಲ್ಗಿಗೆ ಹೋಗ್ತಾ ಇದ್ದೀವಿ. ಮೊದಲಿಗೆ ನಾವು ಧಾರವಾಡ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಅಲ್ಲಿ ನಾವು ಕೊಪ್ಪಳ ಬಸ್ ಅಥವಾ ಬಳ್ಳಾರಿ ಬಸ್ ಸಿಗತ್ತಾ ಅಂಥೇಳಿ ವೇಟ್ ಮಾಡಿದ್ವಿ. ಅಲ್ಲಿ ನಮಗೆ ಬಸ್ ಮಿಸ್ ಆಯಿತು. ಸೊ ಹಾಗಾಗಿ ನಾವು ಹುಬ್ಳಿಗೆ ಬಂದರೆ ಬಸ್ ಸಿಗುತ್ತೆ ಅಂತೇಳಿ ಹುಬ್ಳಿಗೆ ಬಂದು ಒಂದು ಹಾಫ್ ಆನ್ ಅವರ್ ವೇಟ್ ಮಾಡಿದ್ವಿ. ನೆಕ್ಸ್ಟ್ ನಮಗೆ ಕೊಪ್ಪಳ ಗಾಡಿ ಸಿಕ್ತು. ಪುಣ್ಯಕ್ಕೆ ಗಾಡಿ ಸಿಕ್ತಲ್ಲ ಅಂತೇಳಿ ಬೇಗ ಹತ್ಕೊಂಡು ಚಪಾತಿ ಹಾಗೆಯೇ ಚಟ್ನಿ ಪುಡಿನ ಮಾಡ್ಕೊಂಬಂದಿದ್ವಿ. ಬಸ್ಸಲ್ಲೇ ಕುತ್ಕೊಂಡು ಬ್ರೇಕ್ಫಾಸ್ಟ್ ಕೂಡ ಮುಗಿಸ್ಕೊಂಡ್ವಿ. ನೆಕ್ಸ್ಟ್ ನಮಗೆ ಗೊತ್ತಾಯಿತು ಕೊಪ್ಪಳದಲ್ಲಿ ಸ್ಟ್ರೈಕ್ ನಡೀತಿದೆ ಅಂತೇಳಿ. ಸೊ ಹಾಗಾಗಿ ನಾವು ಕೊಪ್ಪಳದ ಬಸ್ ಸ್ಟ್ಯಾಂಡಿಗೆ ಹೋಗೋದಿಲ್ಲ, ನಿಮಗೆ ಬೈಪಾಸ್ ಕಡೆ ನಿಲ್ಲಿಸ್ತೀನಿ ಅಂಥೇಳಿ ಕಂಡಕ್ಟರ್ ಹೇಳಿದರು. ಸೊ ಇಲ್ಲಿ ನೋಡಿ, ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಸ್ಟ್ರೈಕಿಗೋಸ್ಕರ ಬಸ್ಗಳೆಲ್ಲ ಇಲ್ಲೇ ಸ್ಟಾಪ್ ಆಗಿದೆ. ಬೈಪಾಸಿಂದ ನಮಗೆ ಕೊಪ್ಪಳ ಹುಲ್ಗಿ ಕೊಪ್ಪಳ ಬಸ್ ಸಿಕ್ತು, ಅದನ್ನು ಹತ್ಕೊಂಬಂದ್ವಿ. ಇವಾಗ ಸ್ಟ್ಯಾಂಡಿಂದ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೀಟ್ ಲೆಕ್ಕದಲ್ಲಿ ಆಟೋದಲ್ಲಿ ಕರ್ಕೊಂಡು ಹೋಗ್ತಾರೆ. ಒಬ್ಬರಿಗೆ ಹತ್ತು ರೂಪಾಯಿನ ಚಾರ್ಜ್ ಮಾಡ್ತಾರೆ. ನಾವೀಗ ಹುಲಿಗೆಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹುಲಿಗೆಮ್ಮನ ದೇವಸ್ಥಾನದ ಕಂಪ್ಲೀಟ್ ವ್ಲಾಗ್ನ ನಾನು ಒಂದು ಅಪ್ಲೋಡ್ ಮಾಡಿದ್ದೀನಿ, ನೀವು ಯೂಟ್ಯೂಬಲ್ಲಿ ಚೆಕ್ ಮಾಡ್ಕೊಬೋದು. ಇದು ಜಸ್ಟ್ ಒಂದು ಡೈಲಿ ವ್ಲಾಗ್ ಥರ ಮಾಡ್ತಾಯಿದ್ದೀನಿ. ಈ ಹುಲಿಗೆಮ್ಮನ ದೇವಸ್ಥಾನದಲ್ಲಿ ತುಂಬ ಪವಾಡಗಳಾಗತ್ತೆ. ಅದನ್ನು ನಾನು ಕಣ್ಣಾರೆ ನೋಡಿದ್ದನ್ನು ನಿಮಗೆ ಇವತ್ತು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಮಗೆ ದರ್ಶನಕ್ಕೆ ಯಾವುದೇ ಥರ ಲೇಟ್ ಆಗಿಲ್ಲ. ನಾವು ಹುಣ್ಣಿಮೆ ಕಳೆದು ಹೋಗಿದ್ರಿಂದ ಅಷ್ಟು ಭಕ್ತರಿರಲಿಲ್ಲ. ಡೈರೆಕ್ಟಾಗಿ ದೇವಿ ದರ್ಶನ ಮಾಡಿಕೊಂಡು ನಾವು ಉಡಿ ಸಾಮಾನುಗಳನ್ನ ಕೊಟ್ಟು ಇಲ್ಲಿ ಹೊರಗಡೆ ಬಂದ್ವಿ. ಇಲ್ಲಿ ನಡೆಯೋ ಪವಾಡ ಏನು ಕಣ್ಣಾರೆ ನೋಡಿದ್ನಲ್ಲ, ಅದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಧ್ವಜಸ್ತಂಭ ಇದೆಯಲ್ಲ, ಇಲ್ಲಿ ಐದು ಕಲ್ಲಿದೆ. ಈ ಐದು ಕಲ್ಲನ್ನು ನಾವು ಬೇಡ್ಕೊಂಡು ನಮ್ಮ ಬೇಡಿಕೆ ಆಗತ್ತೆ ಅನ್ನೋದಾದರೆ ಕಲ್ಲು ಹೂವಿನ ಥರ ಕೈಲಿ ಎದ್ದು ಬರುತ್ತೆ, ಅಥವಾ ಆಗಲ್ಲ ಅಂತಂದರೆ ಕಲ್ಲು ಎದ್ದೇಳೋದೇ ಇಲ್ಲ. ನಾನು ಇದನ್ನು ಟ್ರೈ ಮಾಡಿದೆ. ಅತ್ತೆ ಟ್ರೈ ಮಾಡಿದಾಗ ಕಲ್ಲು ಬೇಗ ಎದ್ದು ಬಂತು, ಸರಸರ ಎದ್ದು ಬಂತು. ಬಟ್ ನಾನು ಎತ್ತಿದಾಗ ನನ್ನ ಬೇಡಿಕೆ ಈಡೇರಲ್ಲ ಅಂತೇಳಿ ಕಲ್ಲು ಎದ್ದು ಬರಲಿಲ್ಲ. ಅದಕ್ಕೆ ಸ್ವಲ್ಪ ಮೂಡ್ ಅಪ್ಸೆಟ್ ಆಯಿತು. ಹಾಗೆಯೇ ಇದ್ರ ಜೊತೆಗೆ ಇಲ್ಲಿ ಕಲ್ಲು ಕೂಡ ತಿರುಗ್ತಾ ಇದೆ. ಇಲ್ಲೂ ಕೂಡ ನಾವು ಬೇಡ್ಕೊಂಡಿದ್ದು ಈಡೇರತ್ತಂದರೆ ಕಲ್ಲು ಸರ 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 ತಿರುಗತ್ತಂತೆ. ಸೊ ನೀವು ನೋಡ್ತಾ ಇರ್ಬೋದು, ಹುಲಿಗೆಮ್ಮನ ದೇವಸ್ಥಾನಕ್ಕೆ ಬಂದಾಗ ನೀವು ಸಹ ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮ್ಮ ಬೇಡಿಕೆ ಈಡೇರುತ್ತೆ ಅಂದರೆ ಕಲ್ಲು ಹೂವಿನ ಥರ ಎದ್ದು ಬರುತ್ತೆ. ಇಲ್ಲ ಸ್ವಲ್ಪ ಕಷ್ಟ ಅಂತ ಅಂದರೆ ಕಲ್ಲು ಎದ್ದೇಳೋದೇ ಇಲ್ಲ. ಇನ್ನು ದೇವಸ್ಥಾನದಲ್ಲಿ ದಾಸೋಹ ಕೂಡ ದಿನನಿತ್ಯ ನಡೆಯುತ್ತೆ. ಇಲ್ಲಿ ಬಂದಿದ್ವಿ. ಹಾಗೆಯೇ ಹುಣ್ಣಿಮೆ ದಿವಸ ಇಲ್ಲಿ ದಾಸೋಹ ನಡೆಯೋದಿಲ್ಲಂತೆ. ಪಾಯಸ ಹಾಗೆಯೇ ಅನ್ನ ಸಾರನ್ನು ಊಟ ಮಾಡಿಕೊಂಡು ನೆಕ್ಸ್ಟ್ ನಾವು ಹಳಿಯಾಳಕ್ಕೆ ಹೊರಟ್ವಿ. ನೆಕ್ಸ್ಟ್ ಅದೇ ಆಟೋದಲ್ಲೇ ಹೋಗ್ತಾ ಇದ್ದೀವಿ. ಹಾಗೆಯೇ ಇನ್ನು ಏಪ್ರಿಲ್ ಎರಡನೇ ತಾರೀಕಿಲ್ಲಿ ಸಾಮೂಹಿಕ ವಿವಾಹ ನಡೆಯುತ್ತೆ ಅಂತ ಹೇಳಿದರು. ಹೆಚ್ಚಿಗೆ ಡೀಟೇಲ್ಸ್ ನನಗೆ ಗೊತ್ತಿಲ್ಲ, ಸೊ ಹಾಗಾಗಿ ಇದಿಷ್ಟನ್ನೇ ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? Thanks for watching my video. Thank you.